ಅಯ್ಯಯ್ಯ, ಎಲ್ಲೋದ್ರು ಇವರು ಇಷ್ಟ್ಲಗು ಎದ್ದು? ಏನು ಕತಿಯ ಇದು? ಯಪ್ಪ, ಅತ್ತಿಯರ್ಗೆ ಹೇಳ ಬೇಡ ಈ ವಿಷಯನ. ಹಿಂದೇನ್ರ ನಿಂತಾರನ, ಗಾಳಿಗೆ ಹೋಗಿ ನಿಂತಿರ್ತಾರ ರೀ. ಎಲ್ಲೋದ್ರು ಇವರು ಮುನ್ ಮುಂಜಾನೆ ಎದ್ದು ಹೇಳಲಾರ್ದ? ಅತ್ತಿಯರ್ ಬಂದ್ರ ಎಬ್ಸಿದ್ರು ಎದ್ದೇಳಲಿಲ್ಲ, ಮುಂಜಾನೆ ಮಾತಾಡ್ತೀನಿ ಅಂದ್ರು. ಈಗ ನೋಡಿದ್ರ ಪತ್ತೇನೇ ಇಲ್ಲ ಆಸಾಮಿ. ಯಾಕೆ ಹಿಂಗೆ ಮಾಡಕತ್ತಾರ ಇವರು? ನಿನ್ನ ಹಿಂಗೆಲ್ಲ ಆತು ಅಂತ ಅತ್ತಿಯರ್ ಮುಂದೆ ಹೇಳ ಬೇಡ. ಇಲ್ಲ, ಹೇಳ್ತೀನಿ. ಹೇಳಿಲ್ಲ ಅಂದ್ರ ನನ್ನ ಮ್ಯಾಗ ಬೇಸರ ಮಾಡ್ಕೋತಾರ. ಸುಜಾತ, ಯವ್ವ ಸುಜಾತ. ಆ ಅತ್ತಿಯರ ಎದ್ರೇನ? ನಾನ ರಗಡಾಗೈತನ, ಹೋಗಿ ಬಂದು ಮಕ್ಕೊಂಡಾರ್ ಬಿಡು ಅಂತ ಸುಮ್ಮನಿದ್ದೆ. ತಡ್ರಿ, ಚಾಕಿಡ್ತೀನಿ. ಬೇಡವಾ, ಯಾಕ ಎದಿ ಅನ್ನೋದು ಹುರ್ದು ಹುರ್ದು ಉಳಿ ತೆಗ್ ಬರಕತ್ತೈತಿ. ಒಂದಿಟ್ಟು ರಾಗಿ ಗಂಜಿ ಮಾಡ್ಬಿಡು. ರಾಗಿ ಗಂಜಿ ಮಾಡಿದ್ರೆ ಒಂದಿಟ್ಟು ಹೊಟ್ಟೆ ಹಿತ, ಭಾಳ ಮಾಡಿ ಪಿತ್ತ ಜಾಸ್ತಿ ಗಿತ್ತ ಅನ್ಸತ್ತ. ತಣ್ಣನ್ ಕುಡಿದ್ರೆ ಸಮಾಧಾನ ಆಗತ್ತೆ. ಹೋಗು ಗಂಜಿ ಗಿಡ ಹೋಗು. ಹ್ಞೂ ಆತ್ರಿ. ಏನಾತ್ ತಂಗಿ, ಏನ ಭಾಳ ಯೋಚನೆ ಮಾಡ್ಕೊಂತ ನಿಂತಿದ್ದಿ? ಏನಾತು, ಯಾಕೆ ಅಷ್ಟು ವಿಚಾರ ಮಾಡ್ತಿ? ಅದು ಅತ್ತಿಯರ, ನಿನ್ನೆ ನೀವಿದ್ದಿದ್ದಿಲ್ಲಲ್ರಿ? ಹ್ಮ್ ಏನಾತ? ಅವ ಸಂಗಣ್ಣರನ್ನಾರು ಬಂದಿದ್ದರಿ. ಅಯ್ಯೋ ನನ್ನ ಶಿವನಾಟ, ಆ ಭಾಡ ಯಾಕೆ ಬಂದಿದ್ನ ಯವ್ವ? ಅರ್ಧ ನಿನ್ನ ಗಂಡ ಅಂದ್ರ ಅರ್ಧ ನಿನ್ನ ಗಂಡಗ ಬ್ಯಾಸರ ಮಾಡ್ಯಾನವ ಅದಕ್ಕ. ಅಲ್ಲ, ಅವ ಬಂದಂದ್ರ ಇನ್ನೊಮ್ಮೆ ಒಳಗ್ ಬಿಟ್ಕೊಬೇಡ ಅವನ್ನ, ಹೇಳಿ ನೋಡು. ಅವಂಗ ಗೊತ್ತಾಗೈತಿ ನಾ ಇಲ್ಲಿ ಊರಾಗ ಅನ್ನೋದು, ಅದಕ್ಕ ಬಂದನವ ಬೆನ್ ಹತ್ತಿ ರಾಡ್ಯ. ಅವ ಯಾಕೆ ಬಂದಿದ್ದ? ಏನು ಎಲ್ಲಾರು ಕರ್ಕೊಂಡು ಹೋದ್ನ ನೀತನ್ನ? ಹ್ಞೂ ಹ್ಞೂ ರೀ ಅತ್ತಿಯರ, ಕರ್ಕೊಂಡು ಹೋದ್ರಿ. ನಾನು ನಾನೇನು ಬ್ಯಾಡನೋ ಅಂದೆ, ಇವ್ರಿಲ್ಲೇ ಹೋಗಿ ಬರ್ತೀವಿ ಅಂತಂದು ಹೋದ್ರು. ವಾಪಸ್ ಬಂದಾಗ ಇವ್ರೇನ ಹಾದಿದ್ರಂತ, ಈ ಒಟ್ಟು ಹಿಂಗೆಂಗೋ ಆಗಿದ್ರಿ ಇವರು. ಒಟ್ಟ ನನ್ನ ಜೊತೆ ಮಾತಾಡ್ಲೇ ಇಲ್ಲ. ಆತ ಸಂಗಣ್ಣ ಏನಂದ, ಇಲ್ಲ ಅತ್ತಿಗೆಮ್ಮ, ಇಲ್ರಿ ವೈನಿಯರ, ಅವ್ರೊಂದು ಸ್ವಲ್ಪ ಮಲಗ್ಲಿ ಸರಿ ಹೊಕ್ಕನ, ನಾನು ಡಾಕ್ಟರ್ ತೋರ್ಸ್ಕೊಂಬಂದಿನಿ, ದವಾಖಾನೆ ಕರ್ಕೊಂಡೋಗಿ ಅಂದನ್ರಿ. ಒಟ್ಟ ರಾತ್ರಿ ಉಣ್ಣಕ್ಕೆ ಕಿಬ್ಸಿದ್ರು ಎದ್ದೇಳಿಲ್ರಿ. ನೀವು ಬಂದಾರ ಅಂತಂದು ಹೇಳಿದ್ರು ಎದ್ದೇಳಿಲ್ಲ. ಈಗ ನೋಡಿದ್ರೆ ಮುಂಜಾನೆ ಎದ್ದೆಲ್ಲೇ ಹೋಗ್ಬಿಟ್ಟಾರ್ರಿ. ಅವ ಸರಿ ಇಲ್ಲ, ಅವ ಇನ್ನೊಮ್ಮೆ ಏನ್ರ ಸಂಖ್ಯೆ ಬಂದಂದ್ರ ಒಟ್ಟ ಅವನ ಜೊತೆ ಕಳ್ಸ್ಬಿಡ್ ಹೇಳಿ ನೋಡು. ನಾನು ನಿನಗೆ ಹೇಳ್ಬೇಕಾಗಿತ್ತ ವಿಷಯನ ನಾನು ತಪ್ಪು ಮಾಡಿಬಿಟ್ಟೆ. ಇರ್ಲಿ ಇರ್ಲಿ ಇರ್ಲಿ, ಈಗ ಅವ ಎಲ್ಲಿ ಹೋಗ್ಯಾನ ನಂಗೆ ಗೊತ್ತೈತಿ, ನಾ ಹೋಗಿ ಕರ್ಕೊಂಬರ್ತೀನಿ. ನೀ ತಲೆ ಶಬಡ ಅಡ್ಗೆ ಪಡ್ಗಿಗೆ ನೀನೆಲ್ಲ ತಯಾರು ಮಾಡ್ಕೆ. ಹಾಂ, ನಾವು ಕರ್ಕೊಂಬರ್ತೀನಿ. ಅಂದ ಕುಡ್ದಿದ್ದು ಇಳ್ದಿರ್ಲಿಕ್ಕಿಲ್ಲ, ಮಜ್ಜಿಗೆ ಹುಡ್ಕೊಂಡು ಅವನ ಮನೆಗೆ ಹೋಗಿರ್ತಾನೆ. ಮತ್ತೆ ನಮ್ಮ ಮನ್ಯಾಗ ಮಜ್ಜಿಗೆ ಹೇದ್ರೆ ನಾನು ಇಡ್ತೀನಿ ಸಗಣಿ ಅಂತಂದು ಎದ್ದು ಹೋಗ್ಯಾನ. ಇರ್ಲಿ. ಅತ್ತಿಯರ, ನೋಡವ್ವ ಸುಜಾತ, ಇನ್ನಮ್ಮ ಸಂಗ್ಯಾ ಮನ್ಯಾಗ ಬರಂದ ಅಂದ್ರ ಒಳಗ ಬಿಟ್ಕೊಬೇಡ, ಹೇಳ್ಬಿಡ ಅವಂಗ, ನೀ ಅಲ್ಲಿಂದ ಮಾತಾಡಪ್ಪ, ಮನ್ಯಾಗ ಯಾರು ದೊಡ್ಡರಿಲ್ಲ, ನೀ ಹಿಂಗೆ ಹೆಣ್ಮಕ್ಳಿದ್ ಮನೆ ಬರ್ಬೇಡ, ಅವ ಸರಿ ಇಲ್ಲ. ಮೊದ್ಲು ಅವಂಗ ಹೆಣ್ಮಕ್ಳ ಚಟ ಐತಿ, ಹೆಂಗಸು ಊರಾಗಿರ ಹೆಂಗಸ್ರನ್ನ ಯಾರನ್ನೂ ಬಿಟ್ಟಿಲ್ಲ ಅವ. ಬಾಯ್ ತುಂಬ ಅಕ್ಕ ಅಣ್ಣ ತಮ್ಮ ತಂಗಿ ಅಂತಾನ, ಆದ್ರ ಅವನ ದೃಷ್ಟಿ ಸರಿ ಇಲ್ಲ, ನನಗೆ ಗೊತ್ತೈತಿ. ಅದಕ್ಕೆ ಇವಂಗ ನಾನು ತಾಕೀತ್ ಮಾಡೀನಿ. ಆದ್ರೂ ಇವ ನನ್ನ ಮಾತು ಕೇಳವಲ್ಲ, ಅವ ಬಂದಂದ್ರೆ ಓಡಕ್ಕನ, ಎಲ್ಲಿ ಹೋಗಿರ್ತಾರಂತ ನಂಗೆ ಗೊತ್ತೈತಿ. ಅದು ಅನ್ಕೊಂಡಿನ್ರಿ ಅತ್ತಿಯರ, ಎಲ್ಲಾನು ಇಷ್ಟು ದಿನ ಹಚ್ಕೊಂಡ್ ಮಾಡಾರು, ಅವ್ರು ಬರ್ತಿದ್ದಂಗನ ಹೊಲದ್ದು ಅದ್ರದ್ದು ಎಲ್ಲಾನು ಕೆಲಸ ಬಿಟ್ಟು ಅವ್ರ ಜೊತೆ ಹೋಗೇ ಬಿಟ್ರಿ. ಒಂದ್ ಮಧ್ಯಾಹ್ನ ಹೋದಾರ್ರಿ, ಸಂಜೆ ಬಂದ್ ಬಂದಾರ ನೋಡ್ರಿ. ನಾ ಮಾತಾಡ್ತೀನಿ ನಾ ಮಾತಾಡ್ತೀನಿ, ನೀವು ಹುಷಾರಾಗಿರ. ಹ್ಮ್ ಅವ ಇವ ಅದನಲ್ಲ, ಇವ್ರ ಚಿಕ್ಕಪ್ಪ ಅದನಲ್ಲ, ನಿನ್ನ ಗಂಡನ ಚಿಕ್ಕಪ್ಪ, ಅವನ ಜೊತೆ ಸೇರ್ಯಾನ ಯವ್ವ, ಸೇರ್ಯಾ ಇವನ್ ಹಾಳು ಮಾಡ ಹತ್ತಿ ಬಿತ್ತಬೇಕಂತ ನಿಂತಾನ. ಅದಕ್ಕೆ ಇಲ್ದರದೆಲ್ಲ ಕಲಿಸ್ತಾನ ಮಗಳ, ನಿನ್ನ ಮುಂದೆ ಮುಚ್ಚು ಮರಿ ಏನಿಲ್ಲ ನೋಡವ. ಈಗ ನಿನ್ನ ಮುಂದೆ ಹೇಳ್ಬಿಡ್ತೀನಿ, ಅವಂಗ ಕುಡಿಯೋ ಚಟ ಇದ್ದಿದ್ದಿಲ್ಲ ಯವ್ವ, ನನ್ನ ಮಗ್ಗ ಕುಡಿಯೋ ಚಟ ಇಟ್ ಕಲ್ಸ್ಯಾನ, ಇಸ್ಪೇಟ್ ಚಟ ಕಲ್ಸ್ಯಾನ ಯವ್ವ. ಹಂಗಾಗಿ ನನಗ ಜೀವಿತ ಜೀವರದಿಲ್ಲ ನೋಡವ್ವ. ನಾನಂತ್ರ ನಿನಗೆ ಮದ್ವೆ ಮಾಡಿನ ಮಗಳ, ನಿನ್ನ ಗಂಡನ್ನ ನಿನ್ ಕೈಯಾಗ ಕೊಡ್ತೀನಿ, ನೀ ಹೆಂಗ ಅದಕ್ಕೆ ಕಪ್ಪಿ ಮುಷ್ಟಿಗೆ ಇಟ್ಕಂತೀಯ, ಹೆಂಗ್ ಮಾಡ್ತೀಯ ನಿನಗೆ ಬಿಟ್ಟಿದ್ದ. ನಾನು ಕಣ್ಣಿಲ್ಲಾರ್ದ ಮಗ ಕಣ್ಣಿಲ್ಲಾರ್ದ ಮಗ ಅಂತ ತಲೆ ಮೇಲೆ ಕುಂದ್ರಿಸ್ಕೊಂಡಿನ ಸುಜಾತಿ. ಈಗ ನೋಡಿದ್ರಿ ಇವ ಹಿಂಗ್ ಮಾಡ್ತಾನ್ಲೇ ಯವ್ವ, ನನಗಂಕ್ರು ಜೀವನನ ಬೇಸರಾಗೈತ್ಲೆ. ಒಂದ ಮಗನ್ ಯಾಕಾರ ಕೊಟ್ಟನ ದೇವ್ರು ಕೊಟ್ಟು ಹಿಂಗ್ ಕುಡ್ಡನ್ ಮಾಡಿದ್ದಲ್ದ, ಬುದ್ಧಿನೂ ತನ್ನ ಕೈಯಾಗಿಲ್ಲಲೇ. ನಿನ್ನ ಮುಂದೆ ಸುಳ್ಳು ಹೇಳೋದೇನೈತ್ಲೆ ಸುಜಾತಿ ಅನ್ಕೊಂಡಿನ್ರಿ ಅತ್ತಿಯರ, ನಂಗೆ ಗೊತ್ತ ಆತ್ರಿ ನಂಗೆ. ಚಿಕ್ಕೊಂಡಿನ ವಾಸನೆ ಯಾವಾಗ ಬಂತು ಅವ್ರು ಬರತ್ಲೆ ನಂಗೆ ಅವಾಗ ಅರ್ಥ ಆಗ್ಬೇಕಾಗಿತ್ತು. ನಾನು ಪೆದ್ದಿ, ನನಗೆ ಹೆಂಗೆ ಗೊತ್ತಾಗತ್ರಿ? ನಮ್ಮ ಅಣ್ಣ ಕುಡ್ದು ಬಂದಾಗ ಹಂಗ ವಾಸನೆ ಹೊಡಿತಿದ್ದ, ನನಗೆ ಆಮೇಲೆ ನೆನಪಾತು, ನನ್ನ ಗಂಡ ಯಾಕೆ ಕುಡಿತಿದ್ದಾನು, ಇಷ್ಟು ಸಂಸ್ಕಾರವಂತದನ, ಕುಡಿಯೋದು ಪಡಿಯೋದು ಮಾಡಿರ್ಲಿಕ್ಕಿಲ್ಲ ಅನ್ಕೊಂಡಿನ್ರಿ. ಇವ ಕುಡ್ದು ಬಂದ ಅನ್ಕೊಂಡಿನ್ರಿ ನಾನು. ಸಂಗಣ್ಣ ಇಲ್ಲಿ ನೋಡಿದ್ರೆ ಇವ್ರ ಕುಡ್ದಾರನ್ರಿ. ಬೇಸರ ಮಾಡ್ಕೋಬೇಡವ ನನ್ನ ಮಗಳ, ಬೇಸರ ಮಾಡ್ಕೋಬೇಡ. ನೋಡವ್ವ, ಇಡೀ ಆಸ್ತಿ ನಿನ್ನ ಕೈಯಾಗೈತಿ, ಕಣ್ಣಿಲ್ಲಾರ್ದ ಗಂಡ, ವಯಸ್ಸಾಗಿರೋ ಅತ್ತಿ, ಮಾವನು ನಿನ್ ಜೊತೆಗಿಲ್ಲ. ನೀ ಹೆಂಗ್ ತೂಗಿಸ್ತಿ ನಿನ್ನ ಮಡಿಲಾಗ ಹಾಕಿ ನೋಡು. ನೀನ ಇನ್ಮ್ಯಾಗೆಲ್ಲ ನಿನ್ನ ಗಂಡನ್ನ ಹೆಂಗ್ ಹೆದರಿಕೆ ಇಟ್ಕೊಂತೀಯ ಇಟ್ಕೋ. ನನಗಂಕ್ರತನ ಇಟ್ಕೊಳಕ್ಕಾಗಿಲ್ಲವ, ಹೊರಗಲ್ ಪ್ರಪಂಚಕ್ಕೆ ನನಗೆ ಹೆದರ್ತಾನ ಅನ್ಸುತ್ತಲೇ. ಆದ್ರೆ ಹೆದ್ರದಲ್ಲವ ಅವ ನನಗ, ಹೆದ್ರದಿಲ್ಲ ಸುಜಾತ, ಹೆದ್ರದಲ್ಲ. ಇಲ್ರಿ ಅತ್ತಿಯರ, ಇಲ್ರಿ, ನಾದೀನಲ್ರಿ ನಿಮ್ಮ ಜೊತೆಗೆ ನಾನು ಇರ್ತೀನಿ ರೀ. ಇವ್ರನ್ನ ವಾಪಸ್ ದಾರಿಗೆ ತರುಣ್ರಿ. ಈಗ ಎಲ್ಲಿ ಹೋಗ್ಯಾರ ಹೇಳ್ರಿ, ನಾನು ಹೋಗ್ತೀನಿ. ಅವನ ಅದೇನಲ್ಲ ಹೆಣ್ಬಾಕ ಸಂಗ್ಯಾ, ಆ ಸಂಗ್ಯಾ ಬಾಡ್ಯನ್ ಮನೆಗ ಹೋಗಿರ್ತಾನ ಮಜ್ಗಿ ಇಸ್ಕೊಂಬರಕ. ಇಳಿದಿರ್ಲಿಕ್ಕಿಲ್ಲ, ಭಾಳ ಮಾಡಿ ರಾತ್ರಿ ಕುಡ್ದಿದ್ದು ಅದನ್ನ ಇಳಿಸ್ಕೊಳಕ ಮಜ್ಜಿ ಕುಡ್ದು ಬರ್ತಾನ ಈಗ ಅವ್ರ ಮನ್ಯಾಗ ಕುಂತು. ಇನ್ನೇನೈತ ಏನ ಮಗಳ, ಅಲ್ಲಿ ನೀ ಹೋಗ್ಬೇಡವ, ಅವನ್ ಅವ ಸರಿ ಇಲ್ಲ, ಅವ ಭಾರಿ ಲಫಂಗ ಲೋಫರ್ದನವ, ಬ್ಯಾಡ, ನಾ ಹೊಕ್ಕಿನಿ ಕರ್ಕೊಂಬರ್ತೀನಿ. ನೀನ್ ಏನ್ ಮಾಡ್ತೀಯ ನೋಡತ್ತ, ನೀ ಏನು ಗ್ವಾಮಳ ತಿರುವಿ ಇಟ್ಕಂತೀಯ, ನಿನ್ನ ಗಂಡನ ಇಟ್ಕ ಕರ್ಕೊಂಬಂದ್ಬಿಡ್ತೀನಿ ನಿನ್ ಮುಂದೆ. ನೀವು ತಲೆ ಕೆಡ್ಸ್ಕೊಬೇಡ್ರಿ ಅತ್ತಿಯರ, ನಾನಾ ಹೋಗ್ತೀನಿ ರೀ. ನಾನು ಹೋದಾಗ ಅವ್ರಿಗೆ ಮರ್ಯಾದೆ ಕಮ್ಮಿ ಆಗೋದು, ನೀವು ಹೋದ್ರ ದಿನ ಬರ್ತಾ ಬಿಡು ನಮ್ಮವ್ವ ನಮ್ಮವ್ಗೆಲ್ಲ ಗೊತ್ತೈತೆ ಅನ್ಸತ್ತ. ನಾ ಹೋದಾಗನ ಅವ್ರದ್ದೆಲ್ಲ ಬಂಡವಾಳ ಬೈಲಾಗೋದು.
ಆದ್ರೂ ನೀವು ನನಗೆಲ್ಲ ವಿಷಯ ಹೇಳಿನಂತ ಹೇಳ್ಬೇಡ್ರಿ. ಇವ್ರನ್ನ ಸರಿದಾರಿ ತರೋವರೆಗೂ ಬರ್ತೀನಿ ರೀ ನಾನು. ಅಂದಂಗ ಆ ಸಂಗಣ್ಣನ ಮನೆ ಎಲ್ಲಿ ಬರುತ್ರಿ? ಗುದ್ನಪ್ಪಜ್ಜನ ಗುಡಿ ಇಲ್ಲ ಯವ್ವ, ಗುದ್ನಪ್ಪಜ್ಜನ ಗುಡಿ ಹಿಂದೊಂದು ದೊಡ್ಡದೊಂದು ಆಲದ ಮರ ಐತ್ ನೋಡು, ಅದ್ರ ಹಿಂದದ ಮನಿನ ಯವ್ವ. ಒಂದಿಟ್ಟು ಹಂಚು ದೊಡ್ಡದೈತ್ ನೋಡು ಮನಿ, ಹಂಚಿನ ಮನಿ. ಅದಾರ ಇದ್ದಾರ ಚಲೋ ಮಂತಂದಾರ, ಅದ ಮನಿ ನೋಡು. ಆದ್ರೂ ನೀನಲ್ಲಿ ಹೋಗ್ಲಾರ್ದ ಬೇಷಿತ್ತ ಏನ ಅಂತೀನವ ನಾನು. ಇಲ್ಲಿಲ್ರಿ ಅತ್ತಿಯರ, ನಾನ ಹೋಗ್ತೀನಿ, ಹೋಗಿ ಕರ್ಕೊಂಬರ್ತೀನಿ. ಅದು ಏನು ಮಾಡಕ್ ಹತ್ತಾರಂತ ನಾನು ನೋಡ್ತೀನಿ. ಆದ್ರೂ ಹುಷಾರವ, ಹಾ ಹುಷಾರ. ಏಯ್ ನಾಗ್ಯಾ, ಬಾ ಇಲ್ಲಿ, ತಯಾರದ ಇಲ್ಲ? ಆ ಹುಡುಗಿ ತಯಾರಾಗೈತಿ, ನಿಂದ ಬಾರಿ ಆತ್ ಬಿಡು.
ಯವ್ವ, ನನಗಿದೆಲ್ಲ ಇಷ್ಟ ಇಲ್ವೇ ಬ್ಯಾಡ. ಆಕಿನ್ನೂ ಸಣ್ಣಕ್ಕೆದಾಳ, ಬ್ಯಾಡ. ನಾನು ಹೆಂಡತಿ ಗೊತ್ತಾತಂದ್ರೆ ಇಲ್ಲಡಿ ಇಲ್ಲಿ ರಂಪರಗಳೇನ ಮಾಡ್ತಾಳ, ಬ್ಯಾಡ.
ಅಯ್ಯ, ಅರ್ಧ ದಾರಿ ಮುಟ್ಟಿರ್ತಾಳಾಕಿ. ಏನು ಹೋಗಿ ಔಷಧಿ ಇಸ್ಕೊಂಡು ಮುಂಜಾನೆ ಬಿಟ್ರು ಆಕಿ ಬರತ್ಲೆ ಮಧ್ಯಾಹ್ನ ಆಗತ್ತ. ನೀವು ಅಷ್ಟಂತ್ಲೆ ಇಬ್ರು ಶಾವ್ಗಿ ತಿಂದು ಚಂದ ಗುಡಿಗೆ ಹೋಗಿ ಬರುವಂತ್ರಂತ ಮಂದಿಯವ್ರಿಗೆ ಹೋಗಿ ಹೇಳೋದ್ನ ಅರ್ಥ ಮಾಡ್ಕ ಬಾಯಿ ಮುಚ್ಕೊಂಡು ನಡಿ. ಅಲ್ಲಿ ಕೊನೆಗೆಲ್ಲ ತಯಾರು ಮಾಡಿಟ್ಟು ಬಂದೈತಿ.
ಯವ್ವ ಬ್ಯಾಡ ಬೇ, ಹೇಳದ್ ಕೇಳ್ಬೇ ಯವ್ವ.
ಒಂದ್ ಕೆಲಸ ಮಾಡ್ಲಾ, ನನಗ ನಿಮ್ಮ ಅತ್ತಿಗೆ ಆ ಪವಿತ್ರಿಗೆ ಒಂದ್ ಒಂದು ಹಾಲು ತಗೋ, ಒಂದು ಹಂಡ್ಯಾದಂತ ಹಾಲ್ನ್ಯಾಗ ವಿಷ ಹಾಕಿ ಕೊಟ್ಬಿಡು, ನಾವಿಲ್ಲಿ ಸತ್ತು ನಾವಿಲ್ಲಿ ಬಿದ್ದು ಬಿಡ್ತೀವಿ. ನಿನಗೇನು ಬರ್ತಿ ಮನಮನೆ ಮಾಡ್ಕೊಂಡು ಹೋಗ್ಬಿಡುವಂತೆ ಅಂತ. ನಿನಗೆ ಎದಕ್ ಬೇಕಲಾ? ಹಾ, ನಿನಗೆ ಎದಕ್ ಬೇಕು ನೋಡ್ಲಾ? ನಾ ಸಾಯದ್ರಾಗ ನಿನ್ನ ಮಗನ ಉಚ್ಚಿ ಕುಡಿಬೇಕು, ಉಚ್ಚಿ ಕುಡ್ದ ಸಾಯ್ಬೇಕು ನಾನು. ಆಟ ನನ್ನ ಜೀವ ತಿನ್ನಬಾರ್ದು ನೀನು. ನಡಿ ನಡಿ ಎಂದೆ ನಾನು, ಅವ್ರಿಗೆ ಕಾಕತ್ತಲ್ಲಿ. ಯಪ್ಪ, ನಿನ್ ಕಾಲ್ಗೆರೆ ಬೀಳನಪ್ಪ, ಹೇಳು, ನಿನ್ ಕಾಲ್ಗೆರೆ ಬಿದ್ದು ಬಿಡ್ತೀನಿ. ಅಲ್ಲ, ತಾಳಿ ಕಟ್ಟಿ ಹಿಂಗ್ಯಾಕೆ ಅಲಾಲ ಅನಿಸ್ತಿಲ್ಲ ನನ್ನ ಮಗಳನ್ನ? ಸಾರ್ದೈತ್ಲ ಇನ್ನ ಯಾ ಸುಖನು ಕಾಲರ್ದ ಸಾಯ್ಬೇಕನ್ನಾಕಿ. ನಾನು ಇದನ್ನ ಕಣ್ಣಾರ ನೋಡ್ಬಾರ್ದಲ್ಲ, ಏನೋ ಸಾಯಿಸ್ಬಿಡು ನಾನು ನನ್ನ ಮಗಳು ಸಾಯಿಸ್ಬಿಡಪ್ಪ, ಹೇಳು.
ಹೊಕ್ಕೇನ್ರಿ ಬೇ, ಸುಮ್ನಿರಿಬ್ರು. ಒಂದ್ ಚಲೋ ಮಾಡಿದ್ರಿ ಅಂದ್ರೆ ಒಂದು ಬರ ತಲೆಯಾಗಿಂದ ಮೆದುಳ ಹೊರ ಬಂದ್ಬಿಡ್ತು ನಂದು. ಸುಮ್ನಿರ್ರಿ.
ಚರ್ಬರ್ ಮಾಡ್ಬೇಡ ಹುಡುಗಿಗೆ, ಚಂದಾಗ ಮಾತಾಡ್ಸ ಊರ್ ಬಾಡೆ. ನಡೀತಿಗೆಮ್ಮ, ನೀ ಒಂದಿಟ್ಟು ಅಡ್ಡಾಗ್ ನಡಿ, ನಾನು ಇಲ್ಲೇ ಹಾಸ್ಕೊಂಡು ಮಕ್ಕೊಂತೀನಿ. ಇನ್ನು ನೋಡೋಣಂತ ಮುಂಜಾನೆ.
ಮಾವನ ಬರ್ವಲ್ಲ, ಎಷ್ಟ್ ಚಂದ ಕಾಣಕತ್ತೀನಿ ನಾನು, ಎಷ್ಟ್ ಚಂದ ಐತಿದು ಗುಲಾಬಿ ಸೀರೆ. ಆಕಿಕಿನ ಚಂದ ಕಾಣಕತ್ತೀನಿ ನಾನು. ನನ್ನನ್ನೇನಾರ ಮಾವ ಈ ಸೀರೆಯಾಗ ನೋಡಿದ್ನಂದ್ರ ಬಾಳ ಖುಷಿ ಪಡ್ತಾನ. ಬರವಲ್ಲ ಮಾವ.
ನೋಡ್ ಪವಿತ್ರ, ಒಂದ್ ನಿಮಿಷ ನೋಡಿ ಇಲ್ಲಿ, ನಾಚ್ಕೋಬೇಡ.
ಮಾವ ನಾಚ್ಕೋಬೇಡ ಅಂದ್ರೆ ಹೆಂಗ್ ಮಾವ? ಮತ್ತ ಇದ್ರಾಗ ಹಾಲು ಐತಲ್ಲ, ನೀ ಕುಡಿಬೇಕಂತ, ಆಮೇಲೆ ಹಶುವಾದ್ರ ಹಣ್ಣು ತಿನ್ರಿ ಅಂತ ಹೇಳ್ಯಾರ. ಹ್ಮ್ ಮತ್ತ ಅದು ಇದನ್ ಬಿಡ್ತೀನಿ ನೋಡ್ ಮಾವ ಪಡ್ದ. ಮಾವ ನಂಗೆ ಎಷ್ಟು ನಾಚಿಕೆ ಆಗುತ್ತದ ಗೊತ್ತೇನೆ ಮಾವ? ಹೆಂಗಾಗೈತ್ ಮಾವ ಸೀರೆ? ಚಂದ ಐತಲ್ಲ? ಅತ್ತಿ ಸಂತೆ ತಗೊಂಡಳಂತ ಎರಡ್ನೂರು ರೂಪಾಯಿ ಕೊಟ್ಟ ನನಗಂತ ಹೇಳಿ. ಮಾವ ಚಂದ ಕಾಣಕತ್ತೀನಲ್ಲ ನಾನು?
ಈ ಹುಡುಗಿ ಸಾಣದೈತಿ, ಏನು ಹೇಳಿದ್ರು ತಿಳಿಯೋದು ಇಲ್ಲ. ನಮ್ಮವ್ವ ನಮ್ಮ ಅತ್ತಿ ಮಾತು ಕೇಳಿ ಎಲ್ಲ ಹದ್ಗೆಟ್ಟು ಹೈದ್ರಾಬಾದ್ ಆಗೈತಿ. ನನ್ನ ಹೆಂಡತಿ ಏನಾರು ಗೊತ್ತಾತು ಅಂದ್ರೆ ಏನಾಗುತ್ತನ್ನ ಭಯ ನನಗೆ. ಈಗ ಈಗ ಹತ್ತೈತಿ. ಏನಾರು ಹೇಳಿ ಸಮಾಧಾನ ಮಾಡಿ ಮಲಗಿಸಿ ನಾ ಹೊರಗೆ ಹೋಗ್ಬಿಡ್ತೇನೆ. ಹೌದು, ಅಷ್ಟ ಮಾಡ್ತೀನಿ.
ಮಾವ, ಸೀರೆ ಹೆಂಗಾಗಿತ್ ನೋಡಂದ್ರ ಅಚ್ಚ ಕಡೆ ತಿರ್ಕೋತಿಯಲ್ಲ ಮಾವ.
ಹಾಂ ಹಾಂ ಚಂದಾಗೈತಿ, ಭಾಳ ಚಂದ ಕಾಣಕತ್ತಿದಿ. ಇಷ್ಟು ಚಂದ ಚಂದ ಸೀರೆ ಎಲ್ಲ ಉಟ್ಕೊಂಡ್ರೆ ಚಂದ ಕಾಣ್ತಿದಿ. ಆ, ಈ- ಅದು ಎಂಥದ ಒಂದು ಹಾಕೊಂಡು ನಿಂತು ಬಿಡ್ತೀಯಲ್ಲ, ಅದ್ರಾಗ ಚಂದ ಕಾಣೋದಿಲ್ಲ.
ಹ್ಮ್, ಮತ್ತ ನನ್ನ ಹತ್ರ ಇರವ ಅಂತ ಹೋದವು, ನಾನೇನ್ ಮಾಡ್ಲಿ? ಹ್ಮ್, ಎಲ್ಲಾನು ಅವು ಆ ರೊಕ್ಕ ಕೊಡೋದಿಲ್ಲ. ಈಗ ನೀ ನನ್ನ ಮದುವೆ ಆಗಿಯಲ್ಲ, ನೀ ಹೆಂಗ ಅಕ್ಕಗೆ ಸೀರೆ ಕೊಡಿಸ್ತಿ ನೋಡು, ಆ ಹಬ್ಬಕ್ಕ ಈ ಹಬ್ಬಕ್ಕೆ ಅಂತ ಹೇಳಿ. ನನಗೂ ಎಲ್ಲ ಹಬ್ಬಕ್ಕೂ ಸೀರೆ ಕೊಡ್ಸು ಮಾವ.
ಹಾಂ ಹಾಂ ನಾನು ನೀನು ಏನು ಕೇಳ್ತಿ ಅದನ್ನ ಕೊಡಿಸ್ತೀನಿ. ನೀ ಸಾಲಿಗೆ ಹೋಕ್ಕೇನು? ನೀನು ಎಷ್ಟನೇ ಕ್ಲಾಸ್ ಬಿಟ್ಟೆಲ್ಲ?
ಮಾವ, ಸಾಲಿಗೆ ಹೋಗೋದು ಈಗ ಯಾಕೆ ಮಾತಾಡ್ತಿ? ನಂಗೆ ಸಾಲಿಗೆ ಇಲ್ಲಿಗೆ ಹೋಗೋದೆಲ್ಲ ಇಷ್ಟ ಆಗೋದಿಲ್ಲ ಮಾವ. ನಾನು ಅತ್ತಿನ ನಿನ್ನ ಚಲೋತ್ನಂಗೆ ಅಡ್ಗೆ ಮಾಡಿ ಹಾಕಿ ಚಲೋತ್ನಂಗೆ ನೋಡ್ಕೋಬೇಕು. ನಂಗೆ ಅತ್ತೆ ಹೇಳಾಳ, ನಂಗೆ ಈ ಸಾಲಿ ಪಾಲಿ ಹೋಗೋದೆಲ್ಲ ಇಷ್ಟ ಆಗಂಗಿಲ್ಲ. ಸಾಲಿಗೆ ಹೋಗಿ ಏನ್ ಮಾಡ್ಲಾ ನಾನು? ಸಾಲಿಗೆ ಹೋಗಿ ನಾನೇನು ಕಲೆಕ್ಟರ್ ಆಗ್ಬೇಕಾ? ಏನ್ ನಾನು ಕಲೆಕ್ಟರ್ ಆಗಿ ಯಾರನ್ನಾರು ಸಾಕ್ಬೇಕಾ? ನೀ ಅದೇ ಅಲ್ಲ, ನೀನು ನನ್ನ ಅವನ್ನ ಎಲ್ಲ ನೋಡ್ಕೋತಿ, ಅತ್ತಿನೂ ನೋಡ್ಕೋತಿ, ನಿನ್ನ ನಾನ್ ನೋಡ್ಕೊಂಡ್ರೆ ಸಾಕು ಅಲ್ಲ ಮಾವ? ಆ, ತಡಿ, ಅದನ್ನ ಬಿಡ್ತೀನಿ ತಾಡ್ಪಾಲ್. ಹೋಗ್ಲಿ ಬಿಡು ಮಾವ, ಈಗ ನಿನಗೆ ಯಾಕೆ ಬೇಸರ ಮಾಡ್ಲಿ? ನೀ ಹೇಳ್ದಂಗೆ ಕೇಳ್ತೀನಿ ಆತಾ?